ರಾತ್ರಿ ಮಲಗೋ ಮೊದಲು ಹಾಸಿಗೆ ಮೇಲೆ ಕೂತು ಯಾವುದು ನೀವಲ್ವೋ ಅದನ್ನೆಲ್ಲ ತೆಗೆದುಬಿಡಿ. ನಾನು ವಾಸ ಮಾಡ್ತಿರೋ ಈ ಮನೆ, ಇದು ನಾನಾ? ಅಲ್ಲ. ತುಂಬಾ ಪ್ರೀತಿಸೋ ಪೋಷಕರು, ತಾಯಿ, ತಂದೆ, ಹೆಂಡತಿ, ಗಂಡ, ಮಗು, ಅವರು ಅದ್ಭುತಾನೆ, ಆದರೆ ಅವರು ನಾನಾ? ಅಲ್ಲ. ಈ ನನ್ನ ದೇಹ ನನಗಿಷ್ಟ, ಆದರೆ ಇದು ನಾನಾ? ಅಲ್ಲ. ಎಷ್ಟೆಲ್ಲ ಯೋಚನೆಗಳಿವೆ, ಅವು ನಾನಾ? ಅಲ್ಲ. ಈ ರೀತಿ ಯಾವುದು ನೀವಲ್ಲವೋ ಅವನ್ನ ಮಲಗೋ ಮೊದಲು ಬದಿಗಿಟ್ಟು ಮಲಗಿ. ಈಗ ಮಾನಸಿಕ ಲೂಸ್ ಮೋಷನ್ ಇದೆ, ಅದಕ್ಕೆ ಜನರಿಗೆ ಶಕ್ತಿ ಇಲ್ಲ, ಅದು ಸುಸ್ತು ಮಾಡುತ್ತೆ. ನೀವು ಯಾವುದರೊಂದಿಗೂ ಗುರುತಿಸಿಕೊಳ್ಳದಿದ್ದರೆ ಇದು ತೀವ್ರವಾಗೋಕೆ ಬೇಕಾದಷ್ಟು ಶಕ್ತಿ ಇಲ್ಲಿದೆ. ಪ್ರತಿದಿನ ಇದನ್ನು ಮಾಡಿ. ಕೆಲವೇ ದಿನಗಳಲ್ಲಿ ನೀವಿಲ್ಲಿ ಕೂತ್ರೆ ಸುತ್ತಲಿನ ಎಲ್ಲವೂ ಅನುರಣಿಸುತ್ತೆ. ನಿಜಕ್ಕೂ.